ಎಲ್ಲ ಯಾವ ಥರ ಕಾಣಿಸ್ತೈತೆ ಪಕ್ಕದಲ್ಲೇ ಇರೋದು. ಇಲ್ಲೆಲ್ಲ ಹಸುಗಳು ಕಟ್ಟಾಕೋತಾರೆ. ಹಸುಗಳು ಕಟ್ಟಾಕೊಳ್ಳೋಕ್ಕೆ ಇಲ್ಲಿ ಮಾಡ್ ಮಗ ಸ್ಪೆಕ್ಸ್ ತಗೊಳಕ್ ಬಂದಿದ್ದಾನೆ, ತುಂಬ ದಿನಗಳಾಗೋಯ್ತು. ಹಾಯ್ ಹಲೋ ನಮಸ್ತೆ family, welcome back to my YouTube channel Asha Naveen vlog. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಇವತ್ತು ತಿಂಡಿ ಎಲ್ಲ ಮಾಡಾಯಿತು, ಬೆಳಿಗ್ಗೆಯಿಂದನೂ ಕೂಡ ಮಾಡಿದ್ವಿ. ಅದು ಯಾವುದೇ ಥರ ವೀಡಿಯೋ ಮಾಡ್ಕೊಳ್ಳಿಲ್ಲ, ಏನೇನೋ ನೆನ್ನೆ ಎಲ್ಲ ಮಾಡಿದ್ವಲ್ಲ ಅದಕ್ಕೋಸ್ಕರ ಯಾವುದೇ ಥರ ವೀಡಿಯೋ ಮಾಡ್ಕೊಳ್ಳಿಲ್ಲ. ಇವತ್ತು ಏನೇನು ತಿಂಡಿ ಮಾಡಿದ್ವಿ ಅಂತ ಹೇಳಿದ್ರೆ, ಅಕ್ಕೋರೆಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಇವತ್ತು ಏನೇನು ತಿಂಡಿ ಮಾಡಿದ್ವಿ ಅಂತ ಹೇಳಿದ್ರೆ, ನುಪ್ಪಿಟ್ಟು ಮಾಡಿದ್ವಿ, ಕೋಡ್ಬಳೆ ಮಾಡಿದ್ವಿ, ಮತ್ತು ಮುಸೋರೆ ಮಾಡಿದ್ವಿ. ಅದನ್ನೆಲ್ಲ ಮಾಡಿದ್ವಿ. ಅಕ್ಕ ಆವಾಗಲೇ ಎಲ್ಲನೂ ಎತ್ತಿಟ್ಬಿಟ್ಟಿದ್ದಾಳೆ. ಇಲ್ಲಿ ನೋಡ್ತಾ ಇರ್ಬೋದು, ಮುಸೋರೆ ಕೂಡ ಬೇಯಿಸಾಯಿತು. ಇದು ಲಾಸ್ಟ್ ಲಾಸ್ಟ್ ಇದ್ದಿದ್ದು ಬೇಯಿಸಿ ಇಲ್ಲಿ ಈ ದಬ್ರಿಗೆ ಹಾಕಿ ಇಟ್ಟಿದ್ದೀವಿ. ಇಷ್ಟೇ ಸ್ವಲ್ಪ ಆಗಿರೋದು. ಎಲ್ಲ ಥರ ಕೂಡ ತಿಂಡಿನೂ ಕೂಡ ಫಿನಿಶಿಂಗ್ ಆಯಿತು, ಮಾಡಾಯಿತು ಎಲ್ಲ ಥರ ತಿಂಡಿನೂ ಕೂಡ. ನಾನು ಈಗ ಯಾಕೆ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಗೊತ್ತಲ್ಲ ನಿಮಗೆ, ಅಕ್ಕೋರ ಮನೆ ಕೆಳಗಡೆ ಮನೆ ಅಲ್ಟರೇಶನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ಅದನ್ನು ನಾನು ನಿಮಗೆ ತೋರ್ಸೋಣ, ಏನು ಯಾವ ಥರ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿ ನಾನು ನಿಮಗೆ ತೋರ್ಸೋಣ ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇಲ್ಲಿ ನೋಡಿ, ನಮಗೂ ಕೂಡ ಅಕ್ಕ ಎಲ್ಲ ರೆಡಿ ಮಾಡಿಟ್ಟಿದ್ದಾಳೆ. ಎಲ್ಲನೂ ಹಾಕಿ ಇವಾಗಲೇ ತಗೊಟ್ಟೋಗ್ಬಿಡಿ, ಹಬ್ಬಕ್ಕೆ ಬಂದಾಗ ತಗೊಂಡೋಗೋಕ್ಕಾಗಲ್ಲ ಗಡಿ ಬಿಡಿಲಿ ಅಂತ ಹೇಳಿ ಇವಾಗಲೇ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿದ್ದಾಳೆ. ತಗೊಂಡು ಹೋಗ್ತಾ ಇದ್ದೀವಿ ಇವಾಗಲೇ. ಮತ್ತು ಭಾವ ನವೀನ್ ನೆನ್ನೆನೇ ಹೊರ್ಟೋಗಿದ್ರು ಅವರು ಸಂಜೆ, ಇವಾಗ ಬರ್ತಾ ಇದ್ದಾರೆ. ನಾವು ಅವ್ರ ಜೊತೆ ಹೋಗ್ತೀವಿ. ಅವ್ರು ಬರೋಷ್ಟರೊಳಗೆ ರೆಡಿ ಆಗಬೇಕು. ಕೆಲಸ ಎಲ್ಲ ಮುಗಿಸಿ ಆಯಿತು. ಇವಾಗ ಅಕ್ಕೋರೆಲ್ಲ ಕ್ಲೀನ್ ಮಾಡ್ಕೋಬೇಕು. ಹಳ್ಳಿ ಕಡೆ ಅಂತ ಹೇಳಿದ್ರೆ ನಿಮಗೆ ಗೊತ್ತೇ ಇರುತ್ತೆ ಏನಂತೆ ಗೊತ್ತೇ ಇರುತ್ತೆ. ಇಲ್ಲಿ ನೋಡಿಲ್ಲಿ ತಣ್ಣಿ ಗೆಜ್ಜೆ ಎಲ್ಲ ಹಾಕಿದ್ದಾಳೆ. ಮಳೆ ಕಾರಣದಾಗಿ ಇವೆಲ್ಲ ಒಣಗಾಕಿ ಮಾಡಬೇಕು, ಬಡಿಬೇಕು. ಇವೆಲ್ಲ ಒಣಗಿಸಿದ ಮೇಲೆ ಬಡಿಬೇಕು. ಅದಕ್ಕೋಸ್ಕರ ಇಲ್ಲಿಲ್ಲೇ ಇಟ್ಟಿದ್ದಾಳೆ. ಬೆಳಿಗ್ಗೆ ಸ್ವಲ್ಪ ಒಣಗಾಕಿದ್ಲು, ಆದರೆ ಮಳೆ ಬಂದ್ಬಿಡ್ತು, ಜೋರು ಮಳೆ. ಅದಕ್ಕೋಸ್ಕರ ಅವಳು ಎತ್ತಿಟ್ಬಿಟ್ಲು, ಮಾಡಲಿಲ್ಲ. ಇನ್ನೂ ಸ್ವಲ್ಪ ಇತ್ತು, ಎಲ್ಲನೂ ಕೂಡ ತುಂಬಿಸ್ತಾ ಇದ್ದಾರೆ ಚೀಲಕ್ಕೆ. ನೋಡಿ ಇಲ್ಲಿ ಎಲ್ಲ ಕ್ಲೀನಿಂಗ್ ನಡೀತಾ ಇದೆ, ಕ್ಲೀನಿಂಗ್ ಕೆಲಸ ಮಾಡಿದ್ದಾರೆ. ನಾಳೆಗೆಲ್ಲ ಏಕಾದಶಿ ಅಲ್ವಾ, ಅದಕ್ಕೋಸ್ಕರ ಈಗಲೇ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ನಾಳೆಗೆ ಕೆಲಸ ಮಾಡ್ಕೊಳ್ಳೋಕ್ಕೆ ಸರಿ ಆಗುತ್ತೆ ಅಂತ ಹೇಳಿ ಹೇಳಿ ಕ್ಲೀನಿಂಗ್ ಮಾಡ್ಕೊತಾ ಇದ್ದಾರೆ. ಹಾಂ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅಕ್ಕೋರ್ ಮನೆ ಹತ್ರ ಹೊಳೆ ಬರುತ್ತೆ. ಉಸ್ ಉಪವಾಸದ ಹಬ್ಬ ಬರ್ತು ಅಂತ ಹೇಳಿದ್ರೆ ವರ್ಷ ವರ್ಷವೂ ಕೂಡ ಬರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರೆ ಅಲ್ಲಿ ನೋಡ್ತಾ ಇರ್ಬೋದು, ಹೊಳೆ ಗದ್ದೆ ಹತ್ರನೇ ಬಂದಿದೆ. ಇದು ಅಕ್ಕವ್ರದ್ದೆಲ್ಲ ಹೊಲ ಗದ್ದೆ ಎಲ್ಲವ. ಇವಾಗ ಕೆಳಗಡೆಗೆ ಹೋಗೋಣ, ಯಾವ ಥರ ಮನೆಯೆಲ್ಲ ರೆಡಿ ಮಾಡಿಸ್ತಾ ಇದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ಕೆಳಗಡೆ ಹೋಗ್ತೀನಿ, ಓಕೆ, ಹೋಗಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಈಗ ನೋಡ್ತಾ ಇರ್ಬೋದು, ಇದು ಎಂಟ್ರೆನ್ಸು ಬಾಗಿಲು. ಅದೇ ಹೇಳಿದ್ನಲ್ಲ, ಟೈಲ್ಸ್ ಎಲ್ಲ ಹೋಗಿದ್ವಿ, ತಗೊಬಂದಿದ್ವಿ, ಸೆಲೆಕ್ಟ್ ಮಾಡ್ಕೊಂಡು ತಗೊಬಂದಿದ್ದೀವಿ ಅಂತ ಅದನ್ನೆಲ್ಲ ತಂದು ಹಾಕಿದ್ದಾರೆ. ಇವಾಗ ಹಬ್ಬ ಅಲ್ವಾ, ಉಪವಾಸದ ಹಬ್ಬ ಅಕ್ಕವ್ರಿಗೆ, ಅದನ್ನೆಲ್ಲ ಆದಮೇಲೆ ಹಬ್ಬ ಎಲ್ಲ ಆದಮೇಲೆ ಬಂದು ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಬೆಳಿಗ್ಗೆ ಬಂದು ಮಾತಾಡ್ಕೊಂಡು ಹೋದರು. ಇದು ಎಂಟ್ರೆನ್ಸು ಬತ್ತಿದಂಗ್ಲೆಯ ಒಂದು ದೊಡ್ಡ ಹಾಲು. ಇದು ಫಸ್ಟೇ ಇದ್ದಿದ್ದು ಹಾಲು. ದೇವ್ರ ಮನೆಯೂ ಕೂಡ ಇಲ್ಲೇ ಇತ್ತು. ಫಸ್ಟ್ ಹೇಗಿತ್ತು ಹಾಗೆ ಇತ್ತು. ಇವಾಗ ಸ್ವಲ್ಪ ಅಲ್ಟ್ರೇಷನ್ ಮಾಡಿಸ್ಕೋತಾಳೆ. ಇಲ್ಲೆಲ್ಲ ಏನು ಆರ್ಚ್ ಬರುತ್ತಲ್ಲ ಆ ಥರ ಎಲ್ಲ ಮಾಡಿಸ್ಕೋತಾಳೆ. ಮೊದಲು ಹೆಂಗಿತ್ತು ದೇವ್ರ ಮನೆ ಅದೇ ಥರ ಐತೆ. ಇದು ಬಂದು ಅಕ್ಕವರ ರೂಮು, ಒಂದು ಚಿಕ್ಕ ರೂಮು. ಫಸ್ಟ್ ಇದ್ದಿದ್ದೇ ರೂಮು ಇದು, ಇದನ್ನೇನು ಚೇಂಜ್ ಮಾಡಿಸಿಲ್ಲ. ಇವಾಗ ಅಡುಗೆ ಮನೆನ ಇಲ್ಲಿ ಮಾಡ್ಕೊಂಡಿದ್ದಾರೆ, ಅಂದರೆ ಕಿಚನ್ನ ಇಲ್ಲಿ ಮಾಡ್ಕೊಂಡಿದ್ದಾರೆ. ಇದು ಸ್ವಲ್ಪ ಚಿಕ್ಕದಾಗಿ ಡೈನಿಂಗ್ ಹಾಲ್ ಬರುತ್ತೆ, ಇಲ್ಲಿ ಮಾಡ್ಕೊಂಡಿದ್ದಾರೆ. ಫಸ್ಟ್ ಇದ್ದಿದ್ದು ಆ ಕಡೆ ತೋರಿಸ್ತೀನಿ. ಇಲ್ಲಿ ಅಡುಗೆ ಮನೆ ಮಾಡ್ಕೊಂಡಿದ್ದಾರೆ. ಅದು ಸ್ವಲ್ಪ ಚಿಕ್ಕದಾಗಿತ್ತು, ಇದು ಸ್ವಲ್ಪ ದೊಡ್ಡದಾಗಿದೆ. ಹಳೆ ಮನೆ, ಹೊಸ ಮನೆ ಕಟ್ಬೋದು, ಆದರೆ ಹಳೆ ಮನೆನ ಆಲ್ಟ್ರೇಷನ್ ಮಾಡಿಸೋದು ತುಂಬಾ ಕಷ್ಟ. ಅಕ್ಕ ಅದನ್ನೇ ಹೇಳ್ತಾ ಇದ್ಲು, ತುಂಬ ಹಿಂಸೆ ಆಯಿತು, ತುಂಬ ಕಷ್ಟ, ಕೆಲಸನೇ ಬೇಗ ಬೇಗ ಆಗೋದಿಲ್ಲ ಅಂತ ಹೇಳಿ. ಇದು ಬಂದು ಇದೊಂದು ರೂಮು. ಇಲ್ಲಿ ಒಂದು ರೂಮು, ಇದು ಸ್ವಲ್ಪ ದೊಡ್ಡದಾಗಿ ಬಂದೈತೆ. ಇದು ವಾರ್ಡ್ರೂಮ್ಗೆ ಅಂತ ಎಲ್ಲ ಬಿಟ್ಟಿದ್ದಾರೆ. ಇದೊಂದು ರೂಮು. ಇಲ್ಲಿ ಫಸ್ಟು ರೂಮ್ ಇತ್ತು ಇಲ್ಲಿ, ಅದೇ ಚಿಕ್ಕದಾಗಿತ್ತು. ಈಗ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡಿದ್ದಾರೆ, ಒಂದು ಸ್ವಲ್ಪ ಹೆಚ್ಚಿಸ್ಕೊಂಡಿದ್ದಾರೆ. ಚಿಕ್ಕದಾಗಿತ್ತು, ಎರಡು ರೂಮ್ ಇತ್ತು ಫಸ್ಟು, ಇವಾಗ ಇದನ್ನು ಸ್ವಲ್ಪ ಜಾಸ್ತಿ ಹೆಚ್ಚಿಸ್ಕೊಂಡಿದ್ದಾರೆ. ಇಲ್ಲಿ ಬಂದರೆ ಅಡುಗೆ ಮನೆ ಇತ್ತು. ಇವಾಗ ಏನು ತೋರಿಸ್ತಾ ಇದ್ದೀನಿ, ಇದನ್ನು ಇವಾಗ ರೂಮ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಇದು ಫಸ್ಟು ಅಡುಗೆ ಮನೆ ಇತ್ತು. ಇವಾಗ ವಾಸ್ತು ಪ್ರಕಾರ ಮನೆ ಇರಬೇಕಂತ ಹೇಳಿ ಇವಾಗ ಇದನ್ನು ರೂಮ್ ಮಾಡ್ಕೊಂಡಿದ್ದಾರೆ. ಫಸ್ಟು ಅಡುಗೆ ಮನೆ ಇತ್ತಲ್ಲ, ಅಲ್ಲಿ ಒಳಕಲ್ಲಿತ್ತು. ಇದು ನೋಡಿ ಪ್ಯಾಚ್ ಮಾಡಿದ್ದಾರೆ. ಇಲ್ಲಿ ಒಳಕಲ್ಲಿತ್ತು, ಇಲ್ಲಿ ಅಡುಗೆ ಮನೆ ಫಸ್ಟ್ ಇತ್ತು. ಅಕ್ಕೋರು ಫಸ್ಟು ಫ್ರಿಜ್ ಇಲ್ಲಿ ಇಟ್ಕೊಳ್ತೆ, ಇಲ್ಲಿ ಫ್ರಿಜ್ ಇಟ್ಕೋತಾ ಇದ್ರು. ಬಂದ ತಕ್ಷಣವೇ ಫ್ರಿಜ್ ಇಟ್ಕೊಳ್ತಾಯಿದ್ರು. ಇಲ್ಲೆಲ್ಲ ಸೆಲ್ಫು, ಇಲ್ಲಿ ನಾ ಕಿಚ್ಚನು ಎಲ್ಲ ಸ್ಟವ್ ಎಲ್ಲ ಇಟ್ಕೊಳ್ಳೋಕ್ಕೆ ಇಲ್ಲೆಲ್ಲ ಸೆಲ್ಫ್ ಹತ್ತಿದ್ದು ಎಲ್ಲ ಒಡೆದ್ಬಿಟ್ಟು ಇವಾಗ ಇದನ್ನು ರೂಮ್ ಮಾಡ್ಕೊಂಡಿದ್ದಾರೆ. ವಾಸ್ತು ಪ್ರಕಾರ ಇರಬೇಕು ಮನೆ ಅಂತ ಹೇಳಿ, ವಾಸ್ತು ಪ್ರಕಾರ ಇಲ್ಲ, ಕರೆಕ್ಟಾಗಿ ಬಂದಿಲ್ಲ ಅಂತ ಹೇಳಿ ಇವಾಗ ಸ್ವಲ್ಪ ಅದನ್ನು ಆಲ್ಟ್ರೇಷನ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಮಾಡಿಸ್ಕೊತಾ ಇದ್ದಾರೆ. ಇಲ್ಲಿ ಬಂದರೆ ಮಾಮೂಲಿ ಇದು ಸ್ವಲ್ಪ ಅಡುಗೆ ಮನೆ ಇತ್ತಲ್ಲ, ಇದನ್ನು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಇಷ್ಟು ಅಡುಗೆ ಮನೆ ಇತ್ತು. ಇಲ್ಲಿ ಬಂದರೆ ಇಲ್ಲಿ ಏನು ಗೋಡೆ ಕಾಣ್ತಿದೆ, ಇಲ್ಲಿ ಬಂದರೆ ಸ್ನಾನದ ಮನೆ ಇತ್ತು. ಇವಾಗ ಸ್ನಾನದ ಮನೆಯೂ ಕೂಡ ಇದನ್ನು ಫುಲ್ ಗೋಡೆ ಕಟ್ಬಿಟ್ಟಿದ್ದಾರೆ, ಪ್ಯಾಚ್ ಮಾಡಿದ್ದಾರೆ. ಇಲ್ಲಿಗೆ ಆ ಕಡೆಯಿಂದ ಬರಬೇಕು. ಇಲ್ಲಿ ಚಿಲ್ಕ ಹಾಕಿದ್ದಾರೆ, ತೆಗಿತೀನಿ. ಫುಲ್ ಕತ್ಲೆ ಗಾಯ್ಸ್, ಇಲ್ಲಿ ಸ್ವಲ್ಪ ಕರೆಂಟ್ ಇಲ್ಲ. ಇಲ್ಲಿ ತೆಗಿಬೇಕೋ ಏನೋ ಕಾಣೆ ಗೊತ್ತಿಲ್ಲ, ನೋಡ್ತೀನಿ. ಇಲ್ಲಿ ಹ್ಞೂ ಇದು ಬಂದರೆ ಮಳೆ ಬರ್ತೈತೆ ಗಾಯ್ಸ್, ಮಳೆ ಸ್ಟಾರ್ಟ್ ಆಯಿತು. ಇಲ್ಲಿ ಅವಾಗಲೇ ಕೂಡ ಹಿಂದೆ ಬಾಗಿಲು ಅಂತ ಮಾಡ್ಕೋತಾರಲ್ಲ, ಆ ಥರ ಇತ್ತು. ಈಗ ಅದನ್ನೇ ಕೂಡ ಸ್ವಲ್ಪ ಏನು ಮಾಡಿದ್ದಾರೆ ಅಂತಂದರೆ, ಇದು ಇರಲಿಲ್ಲ, ಈ ಗೋಡೆ ಇರಲಿಲ್ಲ. ಈಗ ನೋಡ್ತಾ ಇರ್ಬೋದು, ಇದು ಏನು ಇರಲಿಲ್ಲ ಆವಾಗ, ಇದೆಲ್ಲ ಫುಲ್ ಓಪನ್ ಇತ್ತು. ಈಗ ನಾನೇನು ತೋರಿಸ್ತಾ ಇದ್ದೀನಿ, ಇದೆಲ್ಲ ಫುಲ್ ಓಪನ್ ಇತ್ತು ಅಂತಂದರೆ ಗಿಡಗಳೆಲ್ಲ ಹಾಕತ್ತಾ ಇದ್ಲು, ಹಾಗಾಗಿ ಓಪನ್ ಇತ್ತು. ಇವಾಗ ಇದನ್ನು ಈ ಹಸು ಎಲ್ಲ ಕಟ್ಟಾಕೋಕ್ಕೆ ಏನು ಮಾಡ್ಕೋತಾರೆ ಆ ಥರ ಕೊಟ್ಟಿಗೆ ರೀತಿ ಮಾಡ್ಕೊಂಡಿದ್ದಾಳೆ. ಇದೊಂದು ಸಿಂಪಲ್ ಆಗಿರಲಿ ಅಂತ ರೂಮ್ನ ಮಾಡ್ಕೊಂಡಿದ್ದಾಳೆ. ಇದು ಇದು ರೂಮ್ ಇರಲಿ, ಏನಾದರೂ ಇಟ್ಕೊಳ್ಳೋಕ್ಕೆ ಏನಾದರೂ ಬೇಕಾಗುತ್ತೆ ಅಂತ. ಸ್ವಲ್ಪ ಕತ್ತಲೆ ಇಲ್ಲಿ, ಇನ್ನೂ ಲೈಟ್ ಏನೂ ಹಾಕಿಲ್ಲ, ಬಲ್ಪ್ ಏನೂ ಇಲ್ಲ, ಅದಕ್ಕೋಸ್ಕರ ಇಲ್ಲಿ ಆ ರೂಮ್ ಮಾಡ್ಕೊಂಡಿದ್ದಾಳೆ. ಸಾರಿ, ಇದನ್ನು ಏನು ಮಾಡ್ಕೋತಾರೆ, ಹಿಂದೆ ಅಡುಗೆ ಮಾಡೋ ಕಿಚನ್ ಅಂತಲ್ಲ, ಆ ಕಿಚನ್ ಮಾಡ್ಕೋತಾಳಂತೆ. ಅಂದರೆ ಅವಾಗ ಎಲ್ಲ ಹಿಂದೆ ಸಪ್ರೇಟಾಗಿ ಏನಾದರೂ ನಾನ್ ವೆಜ್ ಏನಾದರೂ ಮಾಡಿದ್ರೆ ಹಿಂದೆ ಮನೇಲಿ ಮಾಡ್ತೀವಿ ಅಂತ ಹೇಳಿ ಮಾಡ್ಕೋತಾಯಿದ್ರು. ಇವಾಗ ಅವಳು ಕೂಡ ಅದೇ ಥರ ಮಾಡ್ಕೋತಾ ಇದ್ದಾಳೆ. ಇಲ್ಲಿಗೆಲ್ಲ ರೆಡಿ ಮಾಡಿಸ್ತಾರೆ. ಇವಾಗ ಸದ್ಯಕ್ಕೆ ಅಂತ ಹೇಳಿದ್ರೆ ಹಸುಗಳೆಲ್ಲ ಕಟ್ಟಾಕತ್ತಾ ಇದ್ಲು. ಇದನ್ನು ವಾಶ್ರೂಮು ಅಂದರೆ ಸ್ನಾನದ ಮನೆ ಮಾಡ್ಕೊಂಡಿದ್ದಾಳೆ. ಕತ್ಲೆ, ನಿಮ್ಗೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಂತ ಅನ್ಸ್ಕೋತೀನಿ. ಇದನ್ನು ಸ್ನಾನದ ಮನೆ ಮಾಡ್ಕೊಂಡಿದ್ದಾರೆ. ಇವಾಗ ಕಡೆ ಎಲ್ಲ ಮಾಡಿಸಿದ್ದಾರೆ. ಇಲ್ಲಿ ನೋಡಿ, ಕಡೆ ಎಲ್ಲ ಹಾಕ್ಸಿ ಎಲ್ಲ ರೆಡಿ ಮಾಡಿ ಆಗೈತೆ. ಸ್ವಲ್ಪ ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಐತೆ ಕೆಲಸ, ಇನ್ನು ಕಾಲು ಭಾಗ ಅಷ್ಟೇ ಇರೋದು. ಇದು ಬಂದು ವಾಶ್ರೂಮ್, ಟಾಯ್ಲೆಟ್ ರೂಮ್. ಇದು ಸ್ನಾನದ ಮನೆ, ಇದು ಬಂದು ಟಾಯ್ಲೆಟ್ ರೂಮ್. ಇದು ಇದನ್ನು ಅಡುಗೆ ಮನೆ ಮಾಡ್ಕೋತಾಳಂತೆ. ಅದೇ ಹೇಳಿದ್ನಲ್ಲ ನಾನು, ನಾನ್ ವೆಜ್ ಆ ಥರ ಏನಾದರೂ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ. ಮಳೆ ಜೋರಾಗ್ತಾ ಇದೆ, ಜೋರಾಗೆ ಬರ್ತಾ ಇದೆ ಮಳೆ. ನಮ್ಮದು ಈಗ ತಿಂಡಿ ಎಲ್ಲ ಮಾಡಾಯ್ತಲ್ಲ, ಕೆಲಸ ಎಲ್ಲ ಮುಗೀತಲ್ಲ, ನಿಮಗೆ ಒಂದು ರೌಂಡು ಅಕ್ಕ ಅವರು ಮನೆ ಆಲ್ಟ್ರೇಷನ್ ಮಾಡ್ಸೋದನ್ನ ತೋರ್ಸೋಣ ಅಂತ ಹೇಳಿ ಬಂದೆ. ಅಯ್ಯೋ, ಎಲ್ಗೋಗಿದ್ರಿ?
ಅಲ್ಲಿ ಪೈಪು ಹೊಡೆದೋಗ್ಬಿಟ್ಟಲ್ಲ, ಅದಕ್ಕೆ
ಹ್ಞೂ, ನಮ್ಮ ಭಾವ ಮಳೆಯಲ್ಲೇ ನೆನ್ಕ ಬಂದವ್ರೆ ನೋಡಿ. ಇಲ್ಲೇನೋ ಕೆಲಸ ಮಾಡ್ತಾ ಇದ್ರಂತೆ. ಜೋರು ಮಳೆ ಕಾಯ್ಸ್, ಮಳೆ ಹುಯ್ತೈತೆ ನೋಡಿ. ಅಕ್ಕೋರು ಹೊಲ ಯಾವ ಥರ ಕಾಣಿಸ್ತೈತೆ, ಪಕ್ಕದಲ್ಲೇ ಇರೋದು. ಇಲ್ಲೆಲ್ಲ ಹಸುಗಳು ಕಟ್ಟಾಕೋತಾರೆ. ಒಂದೇ ಒಂದು ಮಾವಿನ ಗಿಡ ಐತೆ, ಚೆನ್ನಾಗಿರುತ್ತೆ ಮಾವಿನ ಹಣ್ಣು. ಇಲ್ಲಿ ಇವಾಗ ಹೊಸ್ದಾಗಿ ಹಸುಗಳು ಕಟ್ಟಾಕೊಳ್ಳೋಕ್ಕೆ ಇಲ್ಲಿ ಮಾಡ್ಕೊಂಡವಳೆ, ನೋಡ್ತಾ ಇರ್ಬೋದು. ಅಲ್ಲಿ ಸ್ವಲ್ಪ ಕತ್ಲೆ, ಇಲ್ಲೆಲ್ಲ ಚೆನ್ನಾಗಿ ಕಾಣಿಸ್ತೈತೆ. ಇದೆಲ್ಲ ಕಿಟಕಿ ಎಲ್ಲ ಐತಲ್ಲ, ಅಂದರೆ ವಿಂಡೋಸ್ ಎಲ್ಲ ಐತಲ್ವ, ಅದಕ್ಕೋಸ್ಕರ ಸಾಮಾನು ಕೆಲಸ ಮಾಡೋದು ಸಾಮಾನುಗಳೆಲ್ಲ ಐತಲ್ಲ, ಎಲ್ಲೆಲ್ಲ ಇಟ್ಕೊಂಡಿದ್ದಾಳೆ. ಕಬ್ಬಣ, ಡೋರು ಎಲ್ಲ ಹಳೆ ಮನೆದಿತ್ತಲ್ಲ, ಎಲ್ಲ ಕಿತ್ತಾಕಿದ್ರಲ್ಲ, ಅದನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದಾಳೆ. ಇದಕ್ಕೂ ಕೂಡ ಒಂದು ಸ್ವಲ್ಪ ಎರಡು ಸ್ವಲ್ಪ ಹಾಕಿಸ್ಕೊಂಡಿದ್ದಾಳೆ. ಇಲ್ಲಿ ಹಸುಗಳು ಕೊಟ್ಟಾಕೊಳ್ಳೋಕ್ಕೆ ಇಲ್ಲಿ ಮಾಡ್ಕೊಂಡಿದ್ದಾಳೆ. ಇದೆಲ್ಲ ಭತ್ತ, ಇವಾಗ ಭತ್ತ ರಾಗಿ ಆ ಥರ ಎಲ್ಲ ಮೂಟೆ ಎಲ್ಲ ಇಟ್ಕೊಂಡಿದ್ದಾಳೆ. ಹಾಗಾಗಿ ಈ ಥರ ಮಾಡ್ಕೊಂಡಿದ್ದಾಳೆ ಅಕ್ಕ. ಹಳೆ ಮನೆ ಇತ್ತಲ್ಲ, ಅದನ್ನೆಲ್ಲ ಫುಲ್ಲು ಡಮಾಲಿಸ್ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿಬಿಟ್ಟು ಎಲ್ಲೆಲ್ಲಿ ಯಾವುದ್ಯಾವುದು ವಾಸ್ತು ಪ್ರಕಾರ ಬರಬೇಕು ಅದನ್ನು ಮಾಡಿಕೊಂಡು ಮಾಡ್ಕೊಂಡಿರೋಂಥದ್ದು ಇಲ್ಲೆಲ್ಲ ಮಾಡ್ಕೊಂಡಿದ್ದಾಳೆ. ಇದನ್ನೆಲ್ಲ ಸ್ವಲ್ಪ ಆಡು ಕುರಿ ಈ ಥರ ಎಲ್ಲ ಕಟ್ಟಾಕೊಳ್ಳೋಕ್ಕೆ ಅಂತ ಮಾಡ್ಕೊಂಡಿದ್ದಾಳೆ. ಇಲ್ಲಿ ಬಂದು ಹಸುಗಳು ಕಟ್ಟಾಕೊಳ್ಳೋಕ್ಕೆ ಮಾಡ್ಕೊಂಡಿದ್ದಾಳೆ. ನೋಡ್ತಾ ಇರ್ಬೋದು, ಎಲ್ಲ ಕೂಡ ಚೆನ್ನಾಗೈತೆ. ಇದಕ್ಕೂ ಕೂಡ ಡೋರ್ ಆವಾಗಲೇ ಹಾಕಿಸ್ಕೊಂಡಿದ್ದಾಳೆ. ಪೇಂಟ್ ಮಾಡಿಸ್ಬೇಕು, ಹಳೆ ಡೋರೇ ಒಂದಿತ್ತು ಅಂತ ಹೇಳಿ ಮಾಡಿಸ್ಕೊಂಡಿರೋದು. ಇದೆಲ್ಲ ಓಪನ್ ಇತ್ತು, ಗಿಡಗಳು ಹಾಕಿದ್ಲು ಆವಾಗ ಎಲ್ಲವ. ಇವಾಗ ಎಲ್ಲ ಫುಲ್ ಗಾರ್ಡನ್ ರೀತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಂಡಿದ್ದಾಳೆ. ಅವ್ರಿಗೇನು ಗಾರ್ಡನ್ ರೀತಿ ಏನು ಬೇಕಾಗೇ ಇಲ್ಲ, ಇಲ್ಲೇ ಐತಲ್ವ, ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತೈತೆ. ಮಳೆ ಹುಯ್ದ್ಬಿಟ್ಟು ಈ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ, ಇದು ಸಖತ್ತಾಗಿ ಕಾಣಿಸ್ತೈತೆ. ಹಸುಗಳಿಗೆಲ್ಲ ನೀರು ಕುಡ್ಸೋಕ್ಕೆ ಅಂತ ಹೇಳಿ ಅವ್ರದ್ದು ಪಂಪ್ ಸೆಟ್ ಐತೆ, ಅದಕ್ಕೋಸ್ಕರ ಇಲ್ಲೇ ಅದನ್ನೆಲ್ಲನೂ ಬಕೆಟೆಲ್ಲ ಇಟ್ಕೊಂಡಿದ್ದಾರೆ. ಇಲ್ಲಿಗೆ ತುಂಬಿಸ್ಕೊಂಡ್ರೆ ಹಸುಗಳಿಗೆಲ್ಲ ನೀರು ಕುಡಿಸ್ಕೋಬೋದು ಆರಾಮಾಗಿ ಅಂತ ಹೇಳಿ. ಮಳೆ ಎಲ್ಲ ಹುಯ್ದ್ಬಿಟ್ಟೋಯ್ತು. ಮಳೆ ಹುಯ್ದ್ಬಿಟ್ಟು ಹೋದರೆ ಹೊಳೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಗಾಯ್ಸ್, ಸಖತ್ತಾಗಿರುತ್ತೆ, ಸೂಪರಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ಅಕ್ಕೋರ ಮನೆ ಅಲ್ಟ್ರೇಷನ್ ಮಾಡಿಸ್ಕೊಂಡಿರೋದು. ಅವರು ಎಲ್ಲ ಕೆಲಸ ಎಲ್ಲ ಫಿನಿಶಿಂಗ್ ಆದಮೇಲೆ ಕೆಳಗಡೆ ಬರ್ತಾರೆ. ನಾನು ಆಗಲೇ ಹೇಳ್ದಂಗೆ ಹಬ್ಬ ಆದಮೇಲೆ ಟೈಲ್ಸ್ ಹಾಕೋರು ಬರ್ತೀನಿ ಅಂತ ಹೇಳಿದಾರಂತೆ. ಬಂದರೆ ಸೋಮವಾರನೇ ಬಂದರೆ ಅವ್ರ ಪಾಡ್ಗೆ ಅವರು ಕೆಳಗಡೆ ಅಲ್ವಾ ಮಾಡೋದು ಕೆಲಸ, ಅವ್ರ ಪಾಡ್ಗೆ ಅವ್ರು ಮಾಡ್ಕೊಳ್ಳಿ, ನಾವು ಮೇಲೆ ನಮ್ಮ ಪಾಡಿಗೆ ನಾವು ಹಬ್ಬ ಮಾಡೋದಲ್ವ ಅಂತ. ಹಬ್ಬ ಅಂತಂದರೆ ಏನು ಗ್ರ್ಯಾಂಡಾಗಿ ಮಾಡಲ್ಲ, ಸಿಂಪಲಾಗಿ ಮಾಡೋದು ಯಾವಾಗಲೂ ಕೂಡ ಅಂತ ಹೇಳಿದ್ರೆ ಒಂದೊಂದು ಒಂದೊಂದು ಏನಾದರೂ ಕೆಲಸಗಳಿರ್ತಾವಲ್ವ. ಈ ಸಲ ಮನೆ ಕೆಲಸ ಇಡ್ಸಿದ್ಲು, ಅದಕ್ಕೋಸ್ಕರ ಇದೆಲ್ಲ ಫುಲ್ಲು ಇದಕ್ಕೆಲ್ಲ ಟೈಲ್ಸ್ ಹಾಕ್ಸ್ತಾಳೆ ಎಲ್ಲಕ್ಕೂ ಕೂಡ. ಇವಕ್ಕೆಲ್ಲ ಬೇಕು ಅಂತಲೇ ಅವತ್ತೆಲ್ಲ ಹೋಗಿ ನೋಡಿದ್ದು, ಎಲ್ಲ ಫೈನಲಿ ಸೆಲೆಕ್ಟ್ ಆಗೈತೆ, ಚೆನ್ನಾಗೈತೆ. ಟೈಲ್ಸ್ ಎಲ್ಲ ಹಾಕಿದ್ಮೇಲೆ ಮನೆ ಪೇಂಟಿಂಗ್ ಎಲ್ಲ ಆದಮೇಲೆ ಇನ್ನೊಂದು ಸಲ ನಾನು ಫುಲ್ ಎಲ್ಲ ಮನೆ ಎಲ್ಲನೂ ಹೋಮ್ ಟೂರ್ ಥರ ಮಾಡ್ತೀನಿ, ಎಲ್ಲ ಅವಳು ರೆಡಿ ಮಾಡ್ಕೊಂಡ್ಮೇಲೆ. ಇವಾಗ ಸದ್ಯಕ್ಕೆ ಅಕ್ಕ ಏನು ಮನೆ ಆಲ್ಟ್ರೇಷನ್ ಮಾಡಿಸ್ತಿದ್ದಾಳೆ ಅದನ್ನು ಮಾತ್ರ ನಾನು ತೋರಿಸ್ತಿದ್ದೀನಿ. ಮಳೆ ಬರ್ತಾನೆ ಇದೆ, ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ. ಸಂಜೆ ಮಳೆ ಹೇಳೋಕ್ಕಾಗಲ್ಲ, ಹಿಡ್ಕೊಂಬಿಡುತ್ತೋ ಏನೋ ಗೊತ್ತಿಲ್ಲ, ನಾವು ಹೋಗೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮದು ಕೆಲಸ ಎಲ್ಲ ಮುಗೀತು. ಇವಾಗ ನವೀನ್ ಬರೋದೇ ಕಾಯ್ತಾ ಇದ್ದೀನಿ, ಅವ್ರು ಬಂದ ತಕ್ಷಣ ಹೊರಡೋದೆ. ಇವಾಗ ಹೋಗೋಣ. ಸ್ವಲ್ಪ ಬಾಗಿಲೆಲ್ಲ ಹಾಕಿದ್ಮೇಲೆ ವೀಡಿಯೋ ಸ್ಟಾರ್ಟ್ ಮಾಡಿ. ಈ ಥರ ಅಕ್ಕ ಮನೇನ ಆಲ್ಟ್ರೇಷನ್ ಮಾಡಿಸ್ತಿದ್ದಾಳೆ. ಪಿ ಒ ಪಿ ಏನು ಕೂಡ ಮಾಡಿಸ್ಲಿಲ್ಲ, ಬೇಡ ಅಂತ ಹೇಳಿ, ಸಾಕು ಇಷ್ಟೇ ಅಂತ ಹೇಳಿ ಅವಳು ಮಾಡಿಕೊಂಡ್ಲು. ಇದು ಜಾಗ ಉಳ್ಕೊಳ್ಳುತ್ತೆ, ಏನಾದರೂ ಸೋಫಾ ಸೆಟ್ಟು ಆ ಥರ ಹಾಕ್ಕೊಳ್ಳೋಕ್ಕೆ ಅಂತ ಹೇಳಿ. ಹಾಲು ಇಷ್ಟಾಗಲ ಉಳ್ಕೊಳ್ಳುತ್ತೆ, ಅಷ್ಟೇನು ಪರವಾಗಿಲ್ಲ, ಸುಮಾರಾಗಿ ದೊಡ್ಡದಾಗಿ ಬರುತ್ತೆ. ಫಸ್ಟು ಚಿಕ್ಕದಿತ್ತು, ಅಲ್ಲಿ ಟಿ ವಿ ಇಟ್ಕೊಂಡಿದ್ರು. ನಾವೆಲ್ಲ ಇಲ್ಲೆಲ್ಲ ಬಂದರೆ ಕೂತ್ಕೊಳ್ಳೋದು ಮಾಡೋದು ಆ ಥರ ಎಲ್ಲ ಮಾಡ್ತಾಯಿದ್ವಿ. ಇದು ಫಸ್ಟ್ ದೇವ್ರ ಮನೆ ಇತ್ತಲ್ಲ, ಅದೇ ಇತ್ತು ಅಂತ ಹೇಳಿದ್ನಲ್ಲ ಆವಾಗಲೇ. ಆವಾಗಲೇ ಇನ್ನು ಹೊರಗಡೆ ಎಲ್ಲ ಏನು ವರಂಡ ಇತ್ತು ಅದೇ ಐತೆ, ಅದನ್ನೇನು ಜಾಸ್ತಿ ಮಾಡ್ಕೊಂಡಿಲ್ಲ. ಹೊರಗಡೆನೆ ಇಷ್ಟು ಫಸ್ಟ್ ಇಷ್ಟೇ ಇದ್ದಿದ್ದು, ಇವಾಗಲೂ ಅಷ್ಟೇ. ಇದು ಮಾತ್ರ ಇಲ್ಲೆಲ್ಲ ಗಿಡಗಳು ಹಾಕೊಂಡಿದ್ಲು, ಇಲ್ಲೆಲ್ಲ ಗಿಡ ಹಾಕೊಂಡಿದ್ಲು, ಅಷ್ಟಕ್ಕೆ ಮಾತ್ರ. ಇವಾಗ ಇದಕ್ಕೆಲ್ಲ ಫುಲ್ ಟೈಲ್ಸ್ ಹಾಕ್ಸೋಣ ಅಂತ ಹೇಳಿ ಬಿಟ್ಕೊಂಡವಳೆ. ಇಲ್ಲಿ ಒಂದು ಗೇಟ್ ಓಪನ್ ಮಾಡ್ಕೋತಾಳಂತೆ, ಮೇನ್ ಗೇಟು ಅಲ್ಲಿತ್ತು ಅದು. ಇಲ್ಲಿ ಒಂದು ಗೇಟ್ ಮಾಡ್ಕೊಳ್ಳೋಣ ಅಂತ ಯಾಕೆ ಅಂತ ಹೇಳಿದ್ರೆ ಕಾರ್ ಏನಾದರೂ ತಗೊಂಡ್ರೆ ಕಾರ್ ಪಾರ್ಕಿಂಗ್ ಎಲ್ಲ ಮಾಡೋಕ್ಕೆ ಆಗುತ್ತಲ್ಲ ಅಂತ ಹೇಳಿ ಇದನ್ನು ಕಾರ್ ಪಾರ್ಕಿಂಗ್ ಥರ ಮಾಡ್ಕೋತಾಳಂತೆ. ಅದಕ್ಕೋಸ್ಕರ ಇಲ್ಲೊಂದು ಎಕ್ಸ್ಟ್ರಾ ಗೇಟ್ ಮಾಡ್ಕೊಂಡಿದ್ದಾಳೆ. ಮಳೆ ಬರ್ತಾನೆ ಇದೆ, ಹನಿ ಹನಿ ಸೋನೆ ಸೋನೆ. ಇವಾಗ ನವೀನ್ ಬರೋದನ್ನೇ ಕಾಯ್ತಾ ಇದ್ದೀವಿ. ಅವ್ರು ಬಂದ ತಕ್ಷಣ ಹೊರಡೋದೆ. ನೋಡೋಣ ಅಕ್ಕವ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೋಗಿ ನೋಡ್ತೀವಿ. ನಾವು ಕೂಡ ಇವಾಗ ರೆಡಿ ಆಯ್ತೀವಿ. ಫೈನಲಿ ತಿಂಡಿ ಎಲ್ಲ ಮಾಡಾಯಿತು, ರೆಡಿಯಾಗಿ ಹೋಗಬೇಕು ಅಷ್ಟೇ. ಓಕೆ, ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನೋಡಿ ಗಾಯ್ಸ್, ಅಕ್ಕವ್ರ ಮನೆ ಹೊಸ ಉಯ್ಯಾಲೆ ತಗೊಬಂದಿದ್ದಾರೆ. ಈಗಷ್ಟೇ ತಗೊಬಂದರು. ತಂದ ತಕ್ಷಣ ಫಿಟ್ ಮಾಡಾಯಿತು. ಒಂದು ರೌಂಡ್ ಕೂತು ಕೂಡ ಆಯಿತು. ನೋಡಿ ಚೆನ್ನಾಗೈತೆ, ಪಿಂಕ್ ಕಲರು. ನನ್ನ ಸಣ್ಣ ಮಗಳಿಗೆ ಪಿಂಕ್ ಕಲರ್ ಅಂದರೆ ಇಷ್ಟ, ಅದಕ್ಕೋಸ್ಕರ ಪಿಂಕ್ ಕಲರು ತಗೊಬಂದವ್ರೆ. ಚೆನ್ನಾಗೈತೆ. ನಾವು ಕೂಡ ಇವಾಗ ಹೊರಡ್ತಾ ಇದ್ದೀವಿ. ಟೈಮ್ ಆಗೋಗಿದೆ, ಮಳೆ ಬಂದು ನಿಂತೋಯ್ತು. ನಾವು ಹೋಗೋ ತನಕ ಮಳೆ ಬರ್ದರೆ ಸಾಕು. ಇವಾಗ ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ ಅಲ್ವಾ ಉಯ್ಯಾಲೆ? ಹ್ಞೂ ಸರಿ, ಈಗ ನಾವು ಹೊರಡ್ತಾ ಇದ್ದೀವಿ, ಟೈಮ್ ಆಯಿತು. ಮನೆಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ, ವಾತಾವರಣ ಇಷ್ಟು ಚೆನ್ನಾಗಿದೆ ಅಲ್ವಾ ಅಕ್ಕವ್ರ ಮನೆಯಲ್ಲಿ. ಮನೆ ತಾವು ವಾತಾವರಣ ಸಖತ್ತಾಗಿರುತ್ತೆ ಮಾತ್ರ, ಸೂಪರಾಗೈತೆ. ಎಷ್ಟು ಖುಷಿ ಆಗುತ್ತೆ ಅಂದರೆ ಇಲ್ಲಿರೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆದರೆ ಸ್ವಲ್ಪ ಚಳಿ ಜಾಸ್ತಿ ಆಗುತ್ತೆ ಅಷ್ಟೇ, ಚೆನ್ನಾಗಿರುತ್ತೆ. ಇವಾಗ ಫೈನಲಿ ಮನೆಗೆ ಹೊರಡ್ತಾ ಇದ್ದೀವಿ. ಹೊರಟ ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ, welcome back. ನಾನು ನಿನ್ನೆ ಬಂದು ಯಾವುದೇ ಥರ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಅಕ್ಕವ್ರ ಮನೆಯಿಂದ ಬಂದಿದ್ದೆ ಲೇಟಾಗೋಯಿತು, ಆರು ಗಂಟೆ ಆಗೋಯಿತು ಅಲ್ಲಿಂದ ಬರೋಷ್ಟರೊಳಗೆ. ಹಾಗಾಗಿ ನಾನು ಯಾವುದೇ ಥರ ವೀಡಿಯೋನ ಇನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬಂದಿದ್ದೊಳೆ ಸಾಕಾದಂಗಾಯಿತು. ಇನ್ನು ಅಡುಗೆ ಕೆಲಸ ಎಲ್ಲ ಮುಗಿಸಿ ಒಂದು ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನಿಂಗ್ ಮಾಡಬೇಕಾಗಿತ್ತು, ಕ್ಲೀನಿಂಗ್ ಎಲ್ಲ ಮಾಡಿದೆ. ಯಾಕೆಂದರೆ ಇವತ್ತು ಏಕಾದಶಿ ಇರೋದ್ರಿಂದ ನಿನ್ನೆನೇ ಎಲ್ಲ ಒಂದು ಸ್ವಲ್ಪ ಕ್ಲೀನಿಂಗ್ ಮಾಡಿಕೊಂಡೆ. ಇವಾಗ ಎದ್ದು ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸಿ ವಾರ ಪೂಜೆ ಕೂಡ ಆಯಿತು. ಇವಾಗ ಏನು ಮಾಡ್ತಾಯಿದ್ದೀವಿ ಏಕಾದಶಿಗೆ ಅಂತ ಹೇಳಿದ್ರೆ, ಎಲ್ಲರೂ ಹೇಗೆ ಮಾಡ್ತಾರೆ ಹಾಗೆ ನಾನು ಕೂಡ ಇವತ್ತೇ ಏಕಾದಶಿಗೆ ಮಾಡೋವಂಥದ್ದು ಎಲ್ಲನೂ ಕೂಡ ಮಾಡಿದ್ದೀನಿ. ಏನೇನು ಮಾಡಿದ್ದೀನಿ ಅಂತ ಹೇಳಿದ್ರೆ, ಉಪ್ಪಿಟ್ಟು, ಉಪ್ಪಿಟ್ಟಿಗೆ ಎಲ್ಲ ಕೂಡ ರೆಡಿ ಆಗ್ತಾಯಿದೆ, ನೀರು ಮಳ್ತಾ ಇದೆ, ರವೆನ ಹಾಕಬೇಕು. ಇಲ್ಲಿ ಬಂದರೆ ಕೋಸಂಬರಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಬಂದರೆ ಸಿಹಿ ಅವಲಕ್ಕಿನೂ ಕೂಡ ಮಾಡಿದ್ದೀನಿ. ಮತ್ತು ವಡೆಗೆ ಎಲ್ಲ ಆಡಿಸಿಟ್ಟಿದ್ದೀನಿ, ವಡೆ ಮಾಡಬೇಕು. ಇದು ಉಪ್ಪಿಟ್ಟು ಆಯ್ತಿದ್ದಂಗೆ ವಡೆ ಮಾಡಬೇಕು. ಇಲ್ಲಿ ರಸಾಯನ ರಸಾಯನ ಮತ್ತು ಬಾಳೆಹಣ್ಣು, ಹಳಸಲೆ ಹಣ್ಣು ಎಲ್ಲ ಹಾಕಿ ರಸಾಯನ ಮಾಡಿದ್ದೀವಿ. ಇಷ್ಟೆಲ್ಲ ಮಾಡಿದ್ದೀನಿ. ರವೆ ಎಲ್ಲ ಹುರಿದು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ವಡೆ ಮಾಡೋಕ್ಕೆ ಎಣ್ಣೆನೂ ಕೂಡ ಕಾಯೋಕ್ಕೆ ಇಟ್ಟಿದ್ದೀನಿ. ಉಪ್ಪಿಟ್ಟಿಗೆ ಸ್ವಲ್ಪ ಅದು ಅವರೆಕಾಳು ಹಾಕಿದ್ನಲ್ಲ, ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಬೇಯಲಿ ಅಂತ ಅದು ನೀರನ್ನು ಮಳ್ಳಕ್ಕೆ ಇಟ್ಟಿದ್ದೀನಿ. ಇನ್ನು ಅಪ್ಪ ಹಬ್ಬ ಹುಣ್ಣಿಮೆ ಅಂತ ಹೇಳಿದ್ರೆ ಕೆಲಸಗಳು ಇದ್ದೇ ಇರುತ್ತೆ, ವಿಪರೀತ ಕೆಲಸ ಇರುತ್ತೆ. ಹಾಗಾಗಿ ನೆನ್ನೆ ಯಾವುದೇ ಥರ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು ಮಧ್ಯಾಹ್ನ ಹನ್ನೆರಡೂವರೆ ಆಗೈತೆ. ವಾರ ಪೂಜೆ ಎಲ್ಲ ಮುಗಿಸಿ ಇವಾಗ ಅಡುಗೆಗೂ ಕೂಡ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನೇನು ಆಲ್ಮೋಸ್ಟ್ ಆಯಿತು. ವಡೆ ಒಂದು ಬೇಯಿಸಿದ್ರೆ ಉಪ್ಪಿಟ್ಟು ಒಂದು ಮಾಡಿಕೊಂಡ್ರೆ ಮುಗೀತು. ಆದಮೇಲೆ ಬ್ಯಾಟಿಂಗ್ ಮಾಡ್ತಾ ಇರೋದೆ. ಎಲ್ಲ ಆದಮೇಲೆ ಊಟ ಎಲ್ಲ ಆದಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ, ಎಲ್ರಿಗೂ ಏಕಾದಶಿ ಹಬ್ಬದ ಶುಭಾಶಯಗಳು. ನಾಳೆ ಉಪವಾಸ ಹಬ್ಬ, ಇವತ್ತು ಏಕಾದಶಿ. ಎಲ್ರಿಗೂ ಕೂಡ ಶುಭಾಶಯಗಳನ್ನ ಹೇಳ್ತಾ ಎಲ್ಲರೂ ಪಟ ಆಡ್ಸ್ ಪಟನ ಆರಿಸಿ ಮಜಾ ಮಾಡಿ. ಎಲ್ಲ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಳು, ನನ್ನ ಮನೇಲೂ ಕೂಡ ನನ್ನ ಮಕ್ಕಳು ಚಿಕ್ಕ ಚಿಕ್ಕವರಾಗಿದ್ದಾಗ ಪಟ ಆರಿಸ್ತಿದ್ರು. ಈ ಸಲ ಯಾರು ಕೂಡ ಅಷ್ಟು ಟೆನ್ಷನ್ ತಗೋತಾ ಇಲ್ಲ. ಚಿಕ್ಕವನು ಸ್ವಲ್ಪ ಹೋದ ವರ್ಷ ಎಲ್ಲ ಆಟ ಆಡಬೇಕು ಪಟ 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 ಅಂತ ಇದ್ದ. ಆದರೆ ಈ ಸಲ ಏನು ಅಷ್ಟು ಇಂಟ್ರೆಸ್ಟಾಗಿ ಏನು ತಗೋತಾ ಇಲ್ಲ. ಪಟ ಏನು ಬೇಕು ಅಂತ ಎಂತ ಇಲ್ಲ. ಆಟ ಆಡೋಕೆ ಹೋಗಿದ್ದಾನೆ, ಕ್ರಿಕೆಟ್ ಆಡೋಕೆ ಹೋಗಿದ್ದಾನೆ. ಅವ್ನು ಇನ್ನೂ ಕೂಡ ಸ್ನಾನ ಮಾಡಿಲ್ಲ, ತಿಂಡಿ ತಿಂದು ಆಟ ಆಡೋಕೆ ಹೋಗಿದ್ದಾನೆ. ಇನ್ನು ನಾವು ಎಲ್ಲ ಕೆಲಸ ಮಾಡ್ಕೋತಾ ಇದ್ದೀವಿ. ಇವಾಗ ಎಣ್ಣೆ ಕಾದಿದೆ. ಎಲ್ಲ ಆದಮೇಲೆ ತಿಂದ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ, ಕಮ್ ಬ್ಯಾಕ್. ಆವಾಗಲೇ ವಿಡಿಯೋ ಸ್ಟಾರ್ಟ್ ಮಾಡಿದ್ನಲ್ಲ, ಆಗ್ತಾ ಇದ್ದೀನಿ ಕಣಂತೀರಾ. ಹಾಗೆ ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಮಲಗಿದ್ದು, ಮಲ್ಕೊಳ್ಳಿಲ್ಲ, ಹಾಗೆ ಸ್ವಲ್ಪ ಹೊತ್ತು ಕೂತಿದ್ದು ಒಳ್ಳಾಡ್ತಾ ಇದ್ದೆ ಟಿ ವಿ ನೋಡಿಕೊಂಡು, ಹಾಗೆ ಉರುಳಾಡ್ಕೊಂಡು. ಇವಾಗ ಸಂಜೆ ಆಯ್ತಲ್ಲ, ಕಾಫಿ ಮಾಡಿಕೊಡೋಣ. ವಡೆ ಇಟ್ಟಿತ್ತು ಇನ್ನೂ ಸ್ವಲ್ಪ, ಅದಕ್ಕೋಸ್ಕರ ಕಾಫಿ ಜೊತೆ ಬಿಸಿ ಬಿಸಿ ವಡೆ ಮಾಡ್ಕೊಳ್ಳೋಣ ಅಂತ ಹೇಳಿ ಎದ್ದಿದ್ದೀನಿ. ಇವಾಗ ಹಾಲಿಟ್ಟಿದ್ದೀನಿ, ಜೊತೆಗೆ ವಡೆನೂ ಕೂಡ ಮಾಡೋಕ್ಕೆ ಎಣ್ಣೆನ ಕಾಯೋಕ್ಕೆ ಇಟ್ಟಿದ್ದೀನಿ. ತುಂಬ ಸುಸ್ತಾದಂಗಾಗಿತ್ತು, ಸಾಕಾದಂಗಾಗಿತ್ತು. ಯಪ್ಪ ಯಾಕೆ ಅಂತಲೇ ಗೊತ್ತಾಗಲಿಲ್ಲ. ಅಕ್ಕವ್ರ ಮನೇಲಿ ತಿಂಡಿ ಕೆಲಸ ಮಾಡಿದ್ಕೋ ಅದ್ಕೋ ಗೊತ್ತಿಲ್ಲ, ಕೂತಂಗೆ ಕೂತು ತಿಂಡಿ ಎಲ್ಲ ಬೇಯಿಸ್ಬಿಟ್ನಲ್ಲ, ಅದಕ್ಕೋಸ್ಕರನೇ ಏನೋ ಒಂಥರ ಸುಸ್ತಾದಂಗೆ ಸಾಕಾದಂಗೆ ಆಯಿತು. ಊಟ ಮಾಡ್ತಿದ್ದಂಗೆ ಒಂಥರ ಬೆನ್ನೆಲ್ಲ ನೋವು ಬಂದ್ಬಿಡ್ತು. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಕೂತಿದ್ದು, ಹಾಗೆ ಮಲಗಿದ್ದು, ಎದ್ದು ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಇವಾಗ ಕಾಫಿ ಮಾಡ್ಕೊಡೋಣ ಅಂತ ಹೇಳಿ. ಸಿಕ್ಕಾಪಟ್ಟೆ ಚಳಿ ಇದೆ, ತಣ್ಣೀರು ಮುಟ್ಟಿದ್ರೆ ಸಾಕು ನಮ್ಮ ಮುಖನ ನಾವೇ ಮುಟ್ಕೊಳಕ್ಕಾಗಲ್ಲ, ಅಷ್ಟು ತಣ್ಣಿ ಇದೆ, ಚಳಿ ಇದೆ. ಅದಕ್ಕೋಸ್ಕರ ಬಿಸಿ ಬಿಸಿ ಕಾಫಿ ಮಾಡಿಕೊಂಡು ವಡೆ ಇಟ್ಟಿತ್ತು ಇನ್ನೂ ಸ್ವಲ್ಪ, ಅದಕ್ಕೋಸ್ಕರ ವಡೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಮೊದಲೇ ಆವಾಗಲೇ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಆಗಲಿಲ್ಲ. ಟಿ ವಿ ನೋಡ್ತಾ ಇದ್ದಾರೆ ಮಕ್ಕಳು ಮತ್ತು ನವೀನ್ ಎಲ್ಲ ಕೂಡ. ಇವತ್ತು ಚಿಕ್ಕ ಮಗನಿಗೂ ಕೂಡ ಟ್ಯೂಷನ್ ಇತ್ತು. ಅವನು ಆಟ ಆಡ್ಕೊಂಡು ಬಂದು ಸ್ನಾನ ಮಾಡಿ ಊಟ ಎಲ್ಲ ಆದಮೇಲೆ ಟ್ಯೂಷನ್ಗೆ ಹೋಗಿ ಬಂದು ಇವಾಗ ಮತ್ತೆ ಆಟ ಆಡೋಕೆ ಹೋಗಿದ್ದಾನೆ. ಅವನಂತೂ ಮನೇಲಿ ಇರಲ್ಲ, ಬರೀ ಆಟ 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 ಅಂತಾನೆ, ಆಟ ಆಡೋಕೆ ಹೋಗೋದಷ್ಟೇ. ನವೀನ್ ಮತ್ತು ದೊಡ್ಡ ಮಗ ಇಬ್ಬರು ಕೂಡ ನ್ಯೂಸ್ ನೋಡ್ತಾ ಇದ್ದಾರೆ ಕೂತ್ಕೊಂಡು. ಅವ್ರಿಗೆ ಮತ್ತು ನನಗೆ ಇಬ್ಬರಿಗೂ ಕೂಡ ಬಿಸಿ ಬಿಸಿ ಕಾಫಿ ವಡೆ ಎರಡನ್ನೂ ಕೂಡ ಹಾಕ್ಕೊಂಡು ಚಳಿಗೊತ್ತಿಗೂ ಚೆನ್ನಾಗಿರುತ್ತೆ, ತಿನ್ಕೊಂಡು ಕೂತ್ಕೊಂಡು ಮಾತಾಡೋದಷ್ಟೇ. ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ, ನೋಡ್ತಾ ಇರಿ. ನಿನ್ನೆ ಅಂತೂ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಅಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಇವಾಗ ಕಾಫಿ ಮಾಡ್ಕೊಂಡು ಕುಡಿಯೋದಷ್ಟೇ. ಹೇಳಿದ್ನೇ ಹೇಳ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ, ಚಳಿಗೋಸ್ಕರ ಎಷ್ಟೊತ್ತು ಕಾಫಿ ಕುಡಿತೀನಿ ಅಂತ ಅಂದ್ಕೊ ಅನಿಸ್ತೈತೆ. ಬಿಸಿ ಬಿಸಿ ಕಾಫಿ, ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಓಕೆ, ಹಾಲು ಕೂಡ ಮರಳು ಬತ್ತೈತೆ. ಇವಾಗ ಎಣ್ಣೆನೂ ಕೂಡ ಕಾದೈತೆ. ಈಗ ಫಟಾಫಟ್ ಅಂತ ವಡೆಗೆ ಬೇಯಕ್ಕೆ ಹಾಕೋಣ. ಮಗ ಸ್ಪೆಕ್ಸ್ ತಗೊಳಕ್ಕೆ ಬಂದಿದ್ದಾನೆ. ತುಂಬ ದಿನಗಳಾಗೋಯ್ತು, ಒಂದು ಸಿಕ್ಸ್ ಮಂತೇ ಆಯಿತು. ಅದಕ್ಕೋಸ್ಕರ ಇವಾಗ ಚೇಂಜ್ ಮಾಡೋಣ ಅಂತ ಹೇಳಿ ಸ್ಪೆಕ್ಸ್ ತಗೊಳ್ಳೋಣ ಅಂತ ಟೆಸ್ಟ್ ಎಲ್ಲ ಮುಗೀತು. ಇವಾಗ ಫ್ರೇಮ್ ಯಾವ ಥರ ತಗೊಳ್ಳೋದು ಅಂತ ನೋಡ್ತಾ ಇದ್ದಾನೆ. ಯಾವ ಥರ ತಗೊಳ್ಳೋದು ಅಂತ ಒಂದೊಂದೇ ಒಂದೊಂದೇ ಹಾಕಿ ಟೆಸ್ಟ್ ಮಾಡಿ ನೋಡ್ತಾ ಇದ್ದಾನೆ. ಅದಕ್ಕೋಸ್ಕರ ಅವನ್ನ ಇವತ್ತು ಟೈಮ್ ಇತ್ತಲ್ಲ ಕರ್ಕೊಂಡು ಬಂದಿದ್ದೀವಿ. ಅವನ ಚಾಯ್ಸ್ ಅಲ್ವಾ ಯಾವ್ದು ತಗೋತಾನೆ ಅಂತ ಹೇಳಿ ಫಸ್ಟೆಲ್ಲ ನಾನೇ ಸೆಲೆಕ್ಟ್ ಮಾಡಿದ್ದೆ. ಇವಾಗ ಅವನೇ ಸೆಲೆಕ್ಟ್ ಮಾಡ್ಕೋತಾ ಇದ್ದಾನೆ ಯಾವ ಥರ ಬೇಕು ಫ್ರೇಮ್ ಆ ಥರ. ಅವ್ನು ಸ್ಪೆಕ್ಸ್ ಯೂಸ್ ಮಾಡಲೇಬೇಕು, ಇಲ್ಲ ಅಂತಂದರೆ ಅವನಿಗೆ ಅಷ್ಟು ಓದೋಕ್ಕೆ ಕಂಫರ್ಟಬಲ್ ಅನಿಸಲ್ಲ, ಹಿಂಸೆ ಆಗುತ್ತೆ ಅಮ್ಮ, ಅದಕ್ಕೋಸ್ಕರ ನಾನು ಸ್ಪೆಕ್ಸ್ ಯೂಸೇ ಮಾಡಲೇಬೇಕು ಅಂತ ನಾವು ಅವಾಯ್ಡ್ ಮಾಡು ಅಂತ ಹೇಳಿದ್ವಿ. ಆದರೆ ಅವನು ಆಗಲ್ಲ, ಓದೋಕ್ಕೆಲ್ಲ ಹಿಂಸೆ ಆಗುತ್ತೆ, ಬರೆಯೋಕ್ಕೆಲ್ಲ ಹಿಂಸೆ ಆಗುತ್ತೆ ಅಮ್ಮ ಅಂತ ಹೇಳ್ದ. ಅದಕ್ಕೋಸ್ಕರ ಆಯಿತು ಬಿಡು ತಗೊಳ್ಳಿ ಅಂತ ಹೇಳ್ದೆ. ಒಬ್ಬೊಬ್ರಿಗೆ ಸ್ಪೆಕ್ಸ್ ಇಲ್ಲ ಅಂತ ಹೇಳಿದ್ರೆ ಓದೋಕ್ಕೆ ಮಾಡೋಕ್ಕೆಲ್ಲ ಹಿಂಸೆ ಆಗುತ್ತೆ, ಅದಕ್ಕೋಸ್ಕರ ಆಯಿತು ತಗೋ ಅಂತ ಹೇಳ್ದೆ. ಸರಿ ಅಂತ ಹೇಳಿ ತಗೋತಾ ಇದ್ದಾನೆ. ಹಾಂ, ಇವಾಗ ಬಂದ್ವಿ ಸ್ಲಿಪ್ಪರ್ ಅಂಗಡಿಗೆ. ಅವನು ಕಾಲೇಜ್ಗೆ ಹಾಕೋಗೋಕೆ ಯೂನಿಫಾರ್ಮ್ಗೆ ಫಾರ್ಮಲ್ ಶೂ ಬೇಕಂತೆ, ಅದಕ್ಕೋಸ್ಕರ ಅದಕ್ಕೋಸ್ಕರ ತಗೊಳ್ಳೋಣ ಅಂತ ಹೇಳಿ ಕರ್ಕೊಂಡು ಬಂದ. ಅಲ್ಲೂ ಕೂಡ ಸ್ಪೆಕ್ಸ್ ಎಲ್ಲ ನೋಡಿ ತಗೊಂಡಾಯಿತು. ಸ್ಪೆಕ್ಸ್ ತೊಗೊಂಡ್ವಾ ಏನು ತಗೊಂಡ್ವಿ ಅಂತ ಹೇಳಿ ಮನೆಯಲ್ಲಿ ನಾನು ನಿಮಗೆ ಹೇಳ್ತೀನಿ. ಇವಾಗ ಇದನ್ನೆಲ್ಲ ಅವನು ಹಾಕಿ ಟೆಸ್ಟ್ ಮಾಡಿ ನೋಡ್ತಾ ಇದ್ದಾನೆ, ಸೈಜ್ ಆಗುತ್ತಾ ಇಲ್ವಾ ಅಂತ ಹೇಳಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಐತೆ ಏನೋ ಅನ್ಕೋಬೇಡಿ, ಯಾಕೆ ಅಂತಂದರೆ ಹೊರಗಡೆ ಬಂದಿದ್ದೀವಲ್ವ, ವೆಹಿಕಲ್ಸ್ಗಳೆಲ್ಲ ಓಡಾಡ್ತೈತೆ, ಅದಕ್ಕೋಸ್ಕರ ಸ್ವಲ್ಪ ಡಿಸ್ಟರ್ಬೆನ್ಸ್ ಐತೆ, ಅದಕ್ಕೆ ಏನು ಅನ್ಕೋಬೇಡಿ. ಇವಾಗ ಕರೆಕ್ಟಾಗಿ ಆಗುತ್ತಾ ಏನೋ ಅಂತ ಎಲ್ಲ ಹಾಕಿ ನೋಡ್ತಾ ಇದ್ದಾನೆ. ಇದೆಲ್ಲ ತಗೊಂಡ್ಮೇಲೆ ಏನಂತೆ ಬೆ ಯಾಕಂತೆ ಏನೋ ನೋಡ್ತಾ ಇದ್ದಾನೆ ಇವಾಗ ಸಾಕ್ಸ್ ಕೇಳ್ತಾನೆ.
ಸಾಕ್ಸ್ ಲೆಂತ್ ಇದೆ ಕೊಡ. ಬೇಡ. ಹಾಕುದು ಬರ್ತಾ ಇದ್ದಾನೆ ಅವನು, ಸ್ವಲ್ಪ ಲೇಟ್ ಆಯ್ತು.
ಹಾಕಿಲ್ವಾ? ಹ್ಞೂ
ಇಲ್ಲ, ಪಕ್ಕದಲ್ಲೇ ಬಟ್ಟೆ ಅಂಗಡಿ ಇದೆ, ತಗೋ, ಇಲ್ಲಿ ಪಕ್ಕದಲ್ಲಿ.
ನನ್ನ ಮಗ ಸ್ಪೆಕ್ಸ್ ತಗೋಬೇಕು ಅಂತ ಹೋಗಿದ್ದ ಅಂತ ಹೇಳಿದ್ನಲ್ಲ, ಅವನು ಸ್ಪೆಕ್ಸ್ ತಗೊಳ್ಳಿಲ್ಲ, ಲೆನ್ಸ್ ತಗೊಂಡ.
ಆಚೆಗೆ ಓಡಿಸ್ಬಿಟ್ರು.
ಇದ್ರೊಳಗಡೆ ಇದ್ದಾವೆ, ಅಲ್ಲೇ ಟ್ರೈ ಮಾಡಿ ನೋಡಿದ್ರು ಹೆಂಗೆ ಹಾಕ್ಕೊಳ್ಳೋದು, ಯಾವ ಥರ ಹಾಕ್ಕೊಳ್ಳೋದು ಇದನ್ನು ಅಂತ ಅವನಿಗೆ ತೋರಿಸಿದ್ರು, ಈ ಥರ ಹಾಕ್ಕೋಬೇಕು ಅಂತ. ಇಲ್ಲಿ ಬಾಕ್ಸ್ ಒಳಗಡೆ ಇದ್ರ ಒಳಗಡೆ ಹಾಕಿ ಕೊಟ್ಟಿದ್ದಾರೆ. ಅಲ್ಲಿ ವಿಡಿಯೋ ಮಾಡ್ಕೊಳ್ಳಿಲ್ಲ ನಾನು, ಅವನಿಗೆ ಹಾಕ್ತಾ ಇದ್ರಲ್ಲ ಅದನ್ನ ನೋಡ್ತಾ ನೋಡ್ತಾ ನಾನು ವಿಡಿಯೋ ಮಾಡ್ಕೊಳ್ಳೋದೇ ಮರ್ತೋಯ್ತು. ಅದಕ್ಕೋಸ್ಕರ ಸ್ಪೆಕ್ಸ್ ಬೇಡಮ್ಮ, ಸ್ಪೆಕ್ಸ್ ಹಾಕ್ತಾನೆ ಇದ್ದರೆ ಅದಕ್ಕೆ ಸೆಟ್ಟಾಗ್ಬಿಡುತ್ತೆ, ನನಗೆ ಮುಖಕ್ಕೆ ಅದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ಸ್ಪೆಕ್ಸ್ ಬೇಡ ಅಂತ ಹೇಳಿ ಲೆನ್ಸ್ ತಗೊಂಡ. ಸರಿ ಅಂತ ಹೇಳಿ ಅದನ್ನೇ ತಗೊಟ್ವಿ. ಇದು ಹೇಗೆಲ್ಲ ಹಾಕ್ಕೊಳ್ಳೋದು ಅಂತ ಅವರು ತೋರಿಸಿದ್ದಾರೆ.
ಬರ್ತಾನೆ.
ಬಂದನಾ ಹೇಗೆಲ್ಲ ಹಾಕ್ಕೊಳ್ಳೋದು ಅಂತಲೂ ಕೂಡ ಅವರು ಅಲ್ಲೇ ಪ್ರಾಕ್ಟೀಸ್ ಮಾಡಿ ತೋರಿಸಿದ್ರು. ಇವಾಗ ಸ್ವಲ್ಪ ಫಸ್ಟ್ ಫಸ್ಟು ಹಾಕೊಳ್ಳುವಾಗ ಸ್ವಲ್ಪ ಹಿಂಸೆ ಆಗುತ್ತೆ ಅಷ್ಟೇ, ತಗೋವ ಹಿಂಸೆ ಆಗುತ್ತೆ ಅಷ್ಟೇ, ಆಮೇಲೆ ಆಮೇಲೆ ಸರಿ ಹೋಗುತ್ತೆ. ಇವತ್ತಿನ ವೀಡಿಯೋ ಇಷ್ಟೇ, ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತಾಯಿದ್ದೀನಿ. ಟೈಮು ಕೂಡ ಆಗ್ತಾ ಇದೆ, ಇವಾಗ ಊಟ ಮಾಡಿ ತಾಚಿ ಮಾಡಬೇಕು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೋತೀನಿ. ನಿನ್ನೆ ಅಕ್ಕವ್ರ ಮನೆಯದ್ದು ಏನು ಅಲ್ಟರೇಶನ್ ಮಾಡ್ತಾಯಿದ್ಲು ಅಕ್ಕ ಅವ್ರ ಮನೆಯದು ಅದು ವ್ಲಾಗು, ಮತ್ತು ಇವತ್ತದು ವೈಕುಂಠ ಸಾರಿ ವೈಕುಂಠ ಅಂತೀನಿ ಏಕಾದಶಿ ಇದು ಎರಡು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ subscribe ಆಗಿಲ್ಲ ಅಂದರೆ subscribe ಆಗಿ ಪ್ಲೀಸ್ ನನಗೆ ಸಪೋರ್ಟನ್ನು ನೀಡಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, good night.